ರಾಯಬಾಗ ಪಟ್ಟಣದಲ್ಲಿ ಸರ್ಕಾರಿ ನೌಕರಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಆಡಳಿತ ಸೌಧದ ಸಿಬ್ಬಂದಿಗಳಿಂದ ಪ್ರತಿಭಟನೆ. ರಾಯಬಾಗ ತಹಸೀಲ್ದಾರ್ ಕರ್ತವ್ಯಕ್ಕೆ ರೈತರಿಂದ ಅಡ್ಡಿಪಡಿಸಿದ ಹಿನ್ನೆಲೆ ಧರಣಿ. ಸರ್ಕಾರಿ ನೌಕರ ಸಂಘದ ತಾಲೂಕಾಧ್ಯಕ್ಷ ಉಮೇಶ್ ಪೋಳ ನೇತೃತ್ವದಲ್ಲಿ ಪ್ರತಿಭಟನೆ. ತಹಸೀಲ್ದಾರ್ ಕಚೇರಿಯಿಂದ ಅಬಾಜಿ ವೃತ್ತದವರೆಗೂ ರಾಯಬಾಗ ಎಲ್ಲ ಸರ್ಕಾರಿ ನೌಕರಿಂದ ಪ್ರತಿಭಟನೆ. ಕಂಕನವಾಡಿ ರೈತರ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನೆ. ನಿನ್ನೆ ಕಂಕನವಾಡಿ ರೈತರ ವಿರುದ್ಧ ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದ ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ಕೆಲ ರೈತ ಸಂಘಟನೆ ಕಾರ್ಯಕರ್ತರಿಂದ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದ ಆರೋಪ. ತಾಲೂಕು ಆಡಳಿತ ಸಿಬ್ಬಂದಿಗೆ ರೈತ ಸಂಘಟನೆಗಳಿಂದ ಹಾಗೂ ರಾಯಬಾಗ ವಕೀಲರು ಸಂಘ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಗೆ ಬೆಂಬಲ. ಅಬಾಜಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರಿ ನೌಕರಿಂದ ಪ್ರತಿಭಟನೆ. ರೈತ ಸಂಘಟನೆ ಹೆಸರು ಹೇಳಿಕೊಂಡು ತಹಸೀಲ್ದಾರ್ ಕರ್ತವ್ಯಕ್ಕೆ ಅಡ್ಡಿ. ರಾಯಬಾಗ ತಹಸೀಲ್ದಾರ್ ತಾಲೂಕು ಸರ್ಕಾರಿ ನೌಕರರ ಸಂಘದಿಂದ ಗ್ರೇಡ್ 2 ತಹಸೀಲ್ದಾರ್ ಪ್ರಮೀಳಾ ದೇಶಪಾಂಡೆ, ಉಪವಿಭಾಗದ ಅಧಿಕಾರಿಗಳ ಕಚೇರಿ ಚಿಕ್ಕೋಡಿ ಇವರಿಗೆ ಮನವಿ.
8 ಜನವರಿ ತಿಂಗಳಲ್ಲಿ ಮಧ್ಯಾಹ್ನ 3ರಿಂದ 4ರ ಟೈಮ್ಗೆ ರಾಯಬಾಗ್ ತಹಸೀಲ್ದಾರ್ ಕಾರ್ಯಾಲಯದಾಗ ಕಂಕನೋಡಿ ಗ್ರಾಮದ ಈ ಅಜ್ಜಪ್ಪ ಉಪ್ಪಾರ, ಒಂದು ಯಲ್ಲಪ್ಪ ಉಪ್ಪಾರ, ರಾಮಪ್ಪ ಲಕ್ಷ್ಮಣ ಉಪ್ಪಾರ ಸೇರಿದಂತೆ ಒಂದು 10-12 ಜನ ಅವರ ಜಮೀನದ 298/1 ಸರ್ವೆ ನಂಬರ್ದ 5 ಹಿಸ್ಸಾ ಒಟ್ಟುಗೂಡಿಸ್ರಿ ಅಂತೇಳಿ ಸಾಹೇಬ್ರನ್ನ ಕೇಳಕ್ಕೆ ಬಂದಾಗ ಸಾಹೇಬ್ರ ಕನ್ಸರ್ನ್ ಕೇಸ್ ವರ್ಕರ್ನ ಕರೆದು ಇದನ್ನು ಕೇಳಿದಾಗ ಅದ್ರ ಮೇಲೆ ಕೋರ್ಟ್ ಸ್ಟೇ ಐತಿ, ಮಾಡಕ್ಕೆ ಬರೋದು ಅಂತ ಹೇಳಿದಾಗ ಅದನ್ನೆಲ್ಲ ಸಾಹೇಬ್ರಿಗೆ ತಿಳುವಳಿಕೆ ಮಾಡಿ ಅವ್ರಿಗೆ ತಿಳಿಸಿ ಹೇಳಿ ಇನ್ನೊಂದು 2 ದಿನ ಟೈಮ್ ಕೊಡ್ರಿ, ನಾನು ನಾಳೆ ಹೈಕೋರ್ಟಿಗೆ ಅಟೆಂಡ್ ಆಗ್ಬೇಕೈತಿ, ಇವಾಗ ಹೊರಟಿದ್ದೀನಿ ಅಂತೇಳಿ ಅವ್ರಿಗೆ ಹೇಳಿ 2 ದಿವಸ ಟೈಮ್ ಕೊಡ್ರಿ, ನಾನು ಲೀಗಲ್ ಒಪಿನಿಯನ್ ತೊಗೊಂಡು ಮಾಡಿ ಕೊಡ್ತೀನಿ ಅಂತ ಹೇಳಿದಾಗೂ ಆ 10-12 ಜನ ಸಾಹೇಬ್ರ ಮೇಲೆ ಒಂದು ರೀತಿ ಗುಂಡಾವರ್ತನೆ, ಅವ್ರನ್ನ ಏಕವಚನದಾಗ ಮಾತಾಡೋದು, ಮಾಡಿ ಕೊಟ್ಟ ಹೋಗ್ಬೇಕು, ನೀ ಕೆಲಸ ಮಾಡಲಾರ್ದ ನಿನ್ನ ಬಿಡೋದಿಲ್ಲ, ನೀ ಮಾಡಿ ಕೊಟ್ಟು ಹೋಗಲ್ಲ ಬಿಡೋದಿಲ್ಲ ಅಂತೇಳಿ ಮೇನ್ ಬಾಗ್ಲ ಬಂದ್ ಮಾಡಿ ದಬ್ಬಾಳಿಕೆ ಮಾಡಿ ಗುಂಡಾವರ್ತನೆ ತೋರ್ಸ್ಯಾರ. ಇದನ್ನು ನಾವು ಸರ್ಕಾರಿ ನೌಕರ ಸಂಘ ತೀವ್ರವಾಗಿ ಖಂಡನೆ ಮಾಡಿ ಅವರ ಬೆಂಬಲಾರ್ಥವಾಗಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಯಾಕಂದ್ರೆ ಮೊನ್ನೆ ಹೆಚ್ಚು ಕಡಿಮೆ 48 ತಾಸಾದ್ರೂ ಆ ಆರೋಪಿಗಳನ್ನ ಇನ್ನೂ ಪೊಲೀಸ್ ಅಧಿಕಾರಿಗಳು ಬಂಧಿಸಿಲ್ಲ. ಅವರನ್ನು ಬಂಧಿಸಿ ಕಾನೂನು ನ್ಯಾಯಾಲಯಕ್ಕೆ ಒಪ್ಪಿಸ್ಬೇಕು ಅವ್ರನ್ನ. ಯಾಕಂದ್ರೆ ಈ ರೀತಿ ಯಾವುದೇ ಘಟನೆ ನಮ್ಮ ತಾಲೂಕಿನಾಗ ಎಲ್ಲೂ ಯಾವುದೇ ಕಚೇರಿಯಾಗ ಆಗಬಾರ್ದಂಗೆ ನೋಡ್ಕೊಳ್ಬೇಕಾದ ಪೊಲೀಸ್ ಇಲಾಖೆ ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾಗತ್ತೆ. ಅವರು ಅದನ್ನು ಮಾಡ್ಬೇಕಂತೇಳಿ ಅದು ಆಗ್ರಹಿಸಿ ಈ ಘಟನೆಗಳ ಮರುಕಳಿಸಬಾರ್ದು, ಇಂಥ ಘಟನೆ ಆಗಬಾರ್ದು, ಆರೋಪಿಗಳನ್ನ ಬಂಧಿಸ್ಬೇಕಂತೇಳಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡು ಪ್ರತಿಭಟನೆ ನಾವು ಮೂಲಕ ನಾವು ಮಾನ್ಯ ಉಪವಿಭಾಗಾಧಿಕಾರಿಗಳ ಮುಖಾಂತರ ಈ ಮನವಿಯನ್ನು ಸಲ್ಲಿಸಿದ್ದೀವಿ.
ಸರ್, ಈಗ ನೀವು ಕೊಟ್ಟ ಅವಧಿಯೊಳಗೆ ಅಧಿಕಾರಿಗಳು, ಪೊಲೀಸ್ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಮುಂದಿನ ಕ್ರಮ ಏನು ತಗೋತೀರಿ?
ನಾವು ಇವರು ಅರೆಸ್ಟ್ ಮಾಡಲಿಲ್ಲ, ನಾಳೆ ಒಂದು ದಿವಸ ವೇಟ್ ಮಾಡ್ತೀವಿ. ಈಗಾಗಲೇ ಅವರ ಇವತ್ತು ಬಂದ ಪ್ರತಿಭಟನೆ ಸ್ಥಳಕ್ಕೆ ಬಂದಾಗ CPI ಸಾಹೇಬರು ಒಂದು ಇವತ್ತ ಇಲ್ಲ ನಾಳೆ ಬಂಧಿಸ್ತೀವಿ ಅಂತೇಳಿ ಹೇಳಿದಾರೆ. ಈಗ ನಾಳೆವರೆಗೆ ವೇಟ್ ಮಾಡ್ತೀವಿ. ನಾಳೆವರೆಗೆ ಅವ್ರು ಬಂಧಿಸದೇ ಇದ್ರೆ ನಾವು ಸೋಮವಾರ ಮತ್ತೆ ನಮ್ಮ ಸರ್ಕಾರಿ ನೌಕರ ಸಂಘ ಮತ್ತು ಎಲ್ಲ ವೃಂದ ಸಂಘಗಳು ಎಲ್ಲರನ್ನೂ ಕರ್ಕೊಂಡು ಮುಂದಿನ ನಡೆ ಪೆನ್ ಡೌನ್ ಮಾಡಬೇಕು, ಅನಿರ್ದಿಷ್ಟ ಅವಧಿ ಧರಣಿ ಮಾಡಬೇಕು ಅನ್ನೋದನ್ನು ತೀರ್ಮಾನ ತೊಗೊಂಡು ಅದನ್ನು ಸೋಮವಾರ ಅದರ ಬಗ್ಗೆ ತೀರ್ಮಾನ ತೊಗೋತೀವಿ. ಉಮೇಶ್ ಭೂಪಾಲ್ ಪೋಳ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ತಾಲೂಕು ಶಾಖೆ, ರಾಯಬಾಗ್.